ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshuntkarnataka. ನಾನು ನಿಮ್ಮ manju gowda. ಇಷ್ಟು ದಿನ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗಿದ್ದಂತಹ dharmasthala ಪ್ರಕರಣ ಇದೀಗ ದೇಶ ವಿದೇಶ ಎಲ್ಲ ಕಡೆ ಸದ್ದು ಮಾಡ್ತಾ ಇದೆ. ಕಾರಣ, ಅನಾಮಿಕ ಭೀಮಾ ಬಂದು ನಾನು 100ಕ್ಕಿಂತ ಹೆಚ್ಚಿನ ಶವಗಳನ್ನ dharmasthala ದಲ್ಲಿ ಹೂತು ಹಾಕಿದ್ದೀನಿ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು, ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟು, ಮ್ಯಾಜಿಸ್ಟ್ರೇಟ್ ಮುಂದೆ 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವ ಕಾರಣಕ್ಕೆ ಈ ಸುದ್ದಿಯನ್ನ ರಾಜ್ಯದ ಮೀಡಿಯಾಗಳ ಜೊತೆಗೆ ನ್ಯಾಷನಲ್ ಮೀಡಿಯಾಗಳು ಹಾಗೂ ಇಂಟರ್ನ್ಯಾಷನಲ್ ಮೀಡಿಯಾಗಳು ಸಹ ಈ ಕಡೆಗೆ ಗಮನವನ್ನು ಹರಿಸ್ತಾ ಇರೋದ್ರಿಂದ ಈ ಸುದ್ದಿ ಇದೀಗ ಬರೀ ಕರ್ನಾಟಕದ ಸುದ್ದಿಯಾಗಿ ಉಳಿದಿಲ್ಲ, ದೇಶ ಹಾಗೂ ವಿದೇಶದವರೆಗೂ ಸಹ ಮುಟ್ಟಿದೆ. ಈ ಕೇಸ್ನಲ್ಲಿ ಇತ್ತೀಚೆಗೆ ಭೀಮಾ, ಇಲ್ಲಿವರೆಗೂ ಯಾರ ಕೈಗೂ ಸಿಗದೇ ಇರತಕ್ಕಂಥ ಭೀಮಾ ಇದೀಗ ಒಂದೊಂದೇ ಚಾನೆಲ್ನಲ್ಲಿ ಇಂಟರ್ವ್ಯೂಗಳನ್ನ ಕೊಡ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಇದೀಗ ನನ್ನ ಜೊತೆಗೆ ಕರ್ನಾಟಕದ ಸುಪ್ರಸಿದ್ಧ ಲಾಯರ್ ಆಗಿರುವಂತಹ ನಾರಾಯಣ ಸ್ವಾಮಿ ಅವರಿದ್ದಾರೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿವರಗಳನ್ನ ನಾನು ಅವರ ಬಾಯಿನಲ್ಲಿ ಕೇಳುವ ಮೂಲಕ ನಿಮಗೆ ತಲುಪಿಸುವಂತಹ ಪ್ರಯತ್ನವನ್ನ ನಾನು ಈ ವಿಡಿಯೋದಲ್ಲಿ ಮಾಡ್ತೀನಿ. ನಾನು ಒಂದೊಂದೇ ಅಂದ್ರೆ ನಿಮ್ಮ ತಲೆಯಲ್ಲಿ ಇರಬಹುದಾದಂತಹ ಒಂದಷ್ಟು ಡೌಟ್ಗಳು, ಒಂದಷ್ಟು ಪ್ರಶ್ನೆಗಳನ್ನ ನಾನು ನಾರಾಯಣ ಸ್ವಾಮಿ ಅವರಿಗೆ ಕೇಳ್ತೀನಿ, ನೋಡ್ತಾ ಹೋಗಿ. ಎಸ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ಈಗ ಈ ಬುರುಡೆ ಪ್ರಕರಣವನ್ನ ಒಬ್ಬ ವಕೀಲ ಆಗಿ ನೀವು ಯಾವ ರೀತಿ ನೋಡ್ತೀರಾ?
ನನ್ನ ಪ್ರಕಾರ ನಮ್ಮಲ್ಲಿ ಒಂದು ಯುದ್ಧ ಮಾಡಬೇಕಾದ್ರೆ ಅವತ್ತಿನ ಕಾಲದಲ್ಲಿ ಒಂದಷ್ಟು ಆಯುಧಗಳು ಬಿಟ್ಟಾಗ, ಯಾವಾಗ ಎಲ್ಲ ಆಯುಧಗಳು ಮುಗ್ದೋದಾಗ ಲಾಸ್ಟಲ್ಲಿ ಒಂದು ಇನ್ನೊಂದು ಲಾಸ್ಟ್ ಕೊನೆಯ ಅಸ್ತ್ರವಾಗಿ ಉಪಯೋಗಿಸ್ತಾರಲ್ಲ ಶತ್ರುಗಳು, ಆ ಥರ ಈ ಒಂದು ಬುರುಡೆನ, ಈ ಒಂದು ಬುರುಡೆ ಆಸಾಮಿನ ತಗೊಂಬಂದು ನಿಲ್ಸಿದ್ದಾರೆ. ಆತನಿಂದ ಒಂದು ಸ್ಟೇಟ್ಮೆಂಟ್ ಕೊಡ್ಸಿದ್ರು. ತಾವು ಹೇಳ್ದಂಗೆ ಪ್ರಾರಂಭದಲ್ಲಿ ಬಂದರು, ಒಂದು ಲಾಯರಿಂದ ಒಂದು ಪ್ರೆಸ್ ಸ್ಟೇಟ್ಮೆಂಟ್ನ ಹೊರಡಿಸಿದ್ರು, ನಮಗೆ ರಕ್ಷಣೆ ಕೊಟ್ಟರೆ ನಮ್ಗೆ ಕರ್ಕೊಂಬರ್ತೀವಿ ಹಾಗೆ ಹೀಗೆ ಅಂತ ಒಂದಷ್ಟು ಟೀಮಿಂದ. ಕೊನೆಗೆ ಅದೇ ಟೀಮು ಕರ್ಕೊಂಡೋಗಿ ಕೋರ್ಟ್ ಮುಂದೆಗಡೆ ಆತನನ್ನ 164 ಸ್ಟೇಟ್ಮೆಂಟ್ ಮಾಡಿಸಿದ್ರು. 164 ಸ್ಟೇಟ್ಮೆಂಟ್ ಮಾಡಿಸಿದ್ದನ್ನ ಏನು ರೂಲ್ ಲಾ ಏನು, 164 ಸ್ಟೇಟ್ಮೆಂಟ್ ಮಾಡಿದಾಗ ಒಂದು ಜಡ್ಜ್ ಹತ್ರ ಜೊತೆಗೆ ಒಂದು ಪೊಲೀಸ್ಗೆ ಕವರಿಂಗ್ ಲೆಟರ್ ಇರುತ್ತೆ, ಕೊಡ್ತಾರೆ. ಬಟ್ ಅದಾದ್ಮೇಲೆ ಏನ್ ಮಾಡಿದ್ರು, ಯಾರು dharmasthala ದ ವಿರುದ್ಧವಾಗಿ ನಿಂತಿದ್ರಲ್ಲ ಒಂದಷ್ಟು ಜನ, ಅವರೆಲ್ಲ ಏನ್ ಮಾಡಿದ್ರು, 164 ಸ್ಟೇಟ್ಮೆಂಟ್ ಅಲ್ಲಿ ಏನಿರುತ್ತೆ ಅನ್ನೋದನ್ನ ಒಂದು ಇದಿತ್ತು, ಅದನ್ನೆಲ್ಲ ಇವ್ರುಗಳು ಒಂದು ಯೂಟ್ಯೂಬ್ ಚಾನೆಲ್ಗಳ ಮುಖಾಂತರ ಹರಿಬಿಟ್ರು. ಫಾರ್ ಎಕ್ಸಾಂಪಲ್ ಸಮೀರ್ ಅನ್ನೋನು ಬಹಳ ಹಿಂಗೆ ಹೇಳಿದಾನೆ, ಭೀಮಾ ಅಂತ ಹೆಸರು ಕೊಟ್ಟಿದ್ದೆ ಅವನು. ನನ್ನ ಪ್ರಕಾರ ಭೀಮಾನ ಹೆಸರನ್ನ ತಮ್ಮ ಮಾಧ್ಯಮದ ಮುಖಾಂತರನೇ ಕೇಳ್ಕೊತೀನಿ, ದಯವಿಟ್ಟು ಎಲ್ಲರೂ ಆ ಭೀಮಾ ಅಂತ ಕರಿಬೇಡಿ, ಅವನನ್ನ ಒಬ್ಬ ಬೋಡ ಬುರುಡೆ ಅಂತ ಕರೀರಿ. ಯಾಕಂದ್ರೆ ಅವನು ಬಿಟ್ಟಿದ್ದು ಅಷ್ಟು ಬುರುಡೆನೆ. ಭೀಮಾನ ಹೆಸರಿಗೆ ಕಳಂಕ ತರಬೇಡಿ, ಅದಕ್ಕೊಂದು ಒಳ್ಳೆ ಇದಿದೆ ಅಂತ ಹೇಳ್ತೀನಿ. ಜೊತೆಗೆ ಏನಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿ ಅದು ಕೊಟ್ಟರು, ಅದನ್ನ ಒಂದು ವೈಭವೀಕರಿಸಿದ್ರು. ವೈಭವೀಕರಿಸ್ಬಿಟ್ಟು ಏನ್ ಮಾಡಿದ್ರು, ಜನಗಳಲ್ಲಿ ಒಂದು ಗೊಂದಲ ಸೃಷ್ಟಿ ಮಾಡಿದ್ರು. ಓ ಇರ್ಬೋದೇನೋ, ನೂರಾರು ಶವಗಳನ್ನ ಅವ್ನು ಊತಿರ್ಬೋದೇನೋ ಅಂತ. ಅದ್ ಜೊತೆಗೆ ಅದಕ್ಕೆ ತಕ್ಕನಾಗಿ ಏನಾಗುತ್ತೆ, ಪಂಚಾಯತಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ಪೊಲೀಸಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಪಂಚಾಯತಿಯವರು ಕೊಟ್ಟಿದ್ದ ಸ್ಟೇಟ್ಮೆಂಟ್ಗೂ ಇದಕ್ಕೂ ಏನು ಅಂತ ಮೇಜರ್ ಚೇಂಜಸ್ ಇರಲ್ಲ. ಪಂಚಾಯತಿಯವರು ಆ ಸುತ್ತಮುತ್ತ ಏನು ಸಾವುಗಳಾಗತ್ತೆ, ಮತ್ತೊಂದಾಗತ್ತೆ, ಮಗದೊಂದಾಗತ್ತೆ, ಅದ್ರ ಬಗ್ಗೆ ಕೊಟ್ಟಿರ್ತಾರೆ ಸ್ಟೇಟ್ಮೆಂಟ್. ಸೊ ಅದಕ್ಕೂ ಇದಕ್ಕೂ ತಾಳೆ ಹಾಕಕ್ ಹೋಗ್ಬಾರ್ದು. ಆಮೇಲೆ dharmasthala ದ ಸುತ್ತಮುತ್ತ ಅಕಸ್ಮಾತ್ ಯಾರೋ ಸತ್ತಿದ್ರೆ ತಮ್ಗೆ ಗೊತ್ತಿದೆ, ಎಷ್ಟೋ ಜನ ಇವತ್ತು ನಮ್ಮ ಧರ್ಮದಲ್ಲಿ ಏನಾಗತ್ತೆ, ನಾನು ಧರ್ಮಸ್ಥಳದಲ್ಲೇ ಹೋಗಿ ಸಾಯ್ಬೇಕು ಅಂತ ಹೋಗುವಂಥ ಜನ ಎಷ್ಟೋ ಇದ್ದಾರೆ, ಪುಣ್ಯಕ್ಷೇತ್ರಗಳಲ್ಲಿ ಹೋಗ್ಬೇಕು ಅನ್ನೋರು ಇದ್ದಾರೆ. ಅದೇ ತರ ಕಾಶಿಗೆ ಹೋಗಿ ಉಜ್ಜಯಿನಿಗೆ ಹೋಗಿ ನಾನು ಪುಣ್ಯಕ್ಷೇತ್ರ ಅಲ್ಲೋಗಿ ನಾನು ಸಾವಾಗಬೇಕು ಅಂತ ಅನ್ಕೊಳ್ಳುವಂಥವ್ರು ಎಷ್ಟೋ ಜನ ಇದ್ದಾರೆ. ಸೊ ಅದರಲ್ಲಿ ಈ ಕ್ಷೇತ್ರ ಕೂಡ ಒಂದು. ಸೌತ್ ಕೇಂದ್ರದಲ್ಲಿ ನಾನು ಯಾವ್ದಾದ್ರೂ ಒಂದು ಕ್ಷೇತ್ರದಲ್ಲಿ ಹೋಗಿ ನಾನು ನನ್ನ ಉಸಿರನ್ನ ಬಿಡಬೇಕು ಅಂತ ಯಾವ್ದಾನ ಅನ್ಕೊಳ್ಳುವಂಥ ಒಂದು ಕ್ಷೇತ್ರ ಇದೆ, ಅದು dharmasthala.
ಎಸ್, ಎಷ್ಟೋ ಜನಕ್ಕೆ ಈ ವಿಚಾರದಲ್ಲಿ ಒಂದು ಗೊತ್ತಿಲ್ಲ, ಕಾಶಿಯಲ್ಲಿ ಈ ರೀತಿ ಅಂದ್ರೆ ಪ್ರಾಣವನ್ನ ಬಿಡೋದಕ್ಕೆ ಬರೋರ್ಗೆ ಅಂತಾನೆ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ, ಅಲ್ಲಿ ಬಂದು ಉಳ್ಕೊಂಡು ಅಲ್ಲಿ ಪ್ರಾಣ.
ಕರೆಕ್ಟ್. ಪುಣ್ಯಕ್ಕೆ ಧರ್ಮಸ್ಥಳದಲ್ಲಿ ಅದನ್ನ ಮಾಡಿಲ್ಲ, ಮಾಡಿದ್ರೆ ಅದನ್ನ ಇನ್ನೊಂದ್ ತರ ಹೇಳಿರೋರೇನೋ. dharmasthala ಅದೊಂದು. ಇನ್ನೊಂದು, ನೇತ್ರಾವತಿ ಹರಿಯತ್ತಲ್ಲ, ಸುತ್ತಮುತ್ತ ಎಲ್ಲೋ ಒಂದ್ ಕಡೆ ಅಕಸ್ಮಾತ್ ಯಾರನ್ನ ನೀರಿಗೆ ಬಿದ್ದು ಇನ್ನೆಲ್ಲೋ ಡೆತ್ ಆದ್ರೆ ಅದು ಹರಿದು ಬರುತ್ತಲ್ಲ, ಆ ನೇತ್ರಾವತಿ ಡ್ಯಾಮ್ ಹತ್ರ ಬಂದು ಅದು ಹೆಣ ತೇಲತ್ತೆ.
Yes, that's check dam.
Check dam ಅದು ಕೂಡ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅಲ್ಲಿ ಬಂದು ತೇಲಿದ ತಕ್ಷಣ ಇವ್ರೇನ್ ಅನ್ಕೊಂತಾರೆ, ಇಲ್ಲಿ ಹೊಡೆದು ಹಾಕ್ಬಿಟ್ಟವ್ರೆ ಅನ್ನೋ ತರ, ಅಂದ್ರೆ ಇವ್ರುಗಳು ಅಪೋನೆಂಟ್ ಬಿಂಬಿಸ್ತಾ ಇರ್ತಕ್ಕಂಥದ್ದು. ಆಮೇಲೆ ನಮ್ಮ ಧರ್ಮದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ, dharmasthala ಕ್ಷೇತ್ರಕ್ಕೆ ಹೋಗಿ ನಾನು ಉಸಿರು ಹೋದ್ರೆ ಹೋಗ್ಬೇಕು ಅಂತ ಅನ್ಕೊಳ್ಳುವಂತ ಸಾವಿರಾರು ಮಂದಿ ಜನ ಇವತ್ತಿಗೂ ಇದ್ದಾರೆ, ಇವತ್ತಿಗೂ ಇದ್ದಾರೆ. ಯಾಕೆ ಅಂದ್ರೆ ಮಂಜುನಾಥನ ಸನ್ನಿಧಾನದಲ್ಲಿ ನನ್ನ ಇದಾಗಬೇಕು ಅನ್ನೋದು ಅವರ ಒಂದು ಮನಸ್ಥಿತಿ. ಇವಾಗ ಈ ತರ ಇರ್ಬೇಕಾದ್ರೆ ಏನಾಗ್ತಾ ಇದೆ, ಇದನ್ನೇ ಅಡ್ವಾಂಟೇಜ್ ತಗೊಂಡಿದ್ದಾರೆ. ಒಂದಷ್ಟು ಜನ ಡೆತ್ ಆದಾಗ ಆತ ಅಲ್ಲೇನೋ ಈಗ ಅವರೇ ಹೇಳೋ ಪ್ರಕಾರ ಅಲ್ಲೊಂದಷ್ಟು ಕೆಲಸ, ಅವನ ಆತನ ಮುಖಾಚಾರ ಯಾರು ಯಾರು ನೋಡಿಲ್ಲ ಇವತ್ತಿನವರೆಗೂ, ಅಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ. ಅಕಸ್ಮಾತ್ ಮಾಡ್ತಾ ಇದ್ರು ಅವನು ನೇತ್ರಾವತಿ ದಡದಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ. ಅಕಸ್ಮಾತ್ ಸಾವಾಗಿದ್ದಂಥ ಪಕ್ಷದಲ್ಲಿ ಆತ ಏನ್ ಮಾಡ್ತಾನೆ, ಕಾಮನ್ ಆಗಿ ಆತನ ಸಹಾಯ ತಗೊಂಡಿರಬಹುದು, ಪೊಲೀಸ್ನವ್ರು ಹೇಳಿರ್ಬೋದು ಅಥವಾ ಅವ್ರನ್ನ ವ್ಯವಸ್ಥೆ ಹೇಳಿರ್ಬೋದು ಸಹಕಾರ ಕೊಡೋದಕ್ಕೆ. ಯಾರಾಗಿದ್ರು ಮಾಡೇ ಮಾಡ್ತಾರೆ, ಆ ಜಾಗದಲ್ಲಿ ಯಾರಿದ್ರು ಕೂಡ ಅದ್ರ ಇರೋದೇ ಆ ಕೆಲಸ ಮಾಡಕ್ಕೆ ಅಂತ ಅಂದಾಗ. ಆದ್ರೆ ಯಾವುದೇ ಒಂದು ಡೆಡ್ ಬಾಡಿ ಸತ್ತಾಗ ಪ್ರೊಸೀಜರ್ನ ಫಾಲೋ ಮಾಡಿ, UDR ಮಾಡಿಕೊಂಡು ಪೋಸ್ಟ್ ಮಾರ್ಟಮ್ ಮಾಡಿ ಮತ್ತೊಂದು ಮಗದೊಂದು ಲೀಗಲ್ ಆಗಿ ಮಾಡಿದ್ರೆ ಹೇಳಿ, ಇದಕ್ಕೂ ಧರ್ಮಸ್ಥಳಕ್ಕೂ ಏನ್ ಸಂಬಂಧ? ಸಂಬಂಧ ಖಂಡಿತ ಇಲ್ಲ. ಇದಕ್ಕೆ ಉತ್ತರ ಕೊಡಬೇಕಾಗಿರೋರು ಪೊಲೀಸ್ನವರು, ಅಲ್ಲಿನ ಪಂಚಾಯತಿ ವ್ಯವಸ್ಥೆ, ಅಲ್ಲಿನ ಅದನ್ನ ಮಾಜರ್ ಮಾಡಿದಂತ ಅವರು. ಧರ್ಮಸ್ಥಳಕ್ಕೆ ನಾವು ಯಾವತ್ತಿಗೂ ಅದನ್ನ ಎಣೆಯಕ್ಕೆ ಹೋಗ್ಬಾರ್ದು. ಈತ ಧರ್ಮಸ್ಥಳಕ್ಕೆ ಕೆಲಸ ಮಾಡ್ತಾ ಇದ್ದವನ್ ಇರ್ಬೋದು, ಆದ್ರೆ ಅಲ್ಲಿಗೆ ಬಂದು ಅಲ್ಲಿ ಆ ಥರ ಚಾತುರ್ಯಗಳು ನಡೆಯೋದ್ರಿಂದ ಧರ್ಮಸ್ಥಳದವರು ಈತ ಒಬ್ಬ ಎಂಪ್ಲಾಯ್ ಆಗಿರೋದ್ರಿಂದ ಸಹಕಾರ ಕೊಡ್ಸಿರ್ಬಹುದೇನೋ, ಅದ್ರ ಬಗ್ಗೆ ನನಗೆ ಖಂಡಿತ ಗೊತ್ತಿಲ್ಲ. ಅವರು ಕೂಡ ಏನೋ ಸ್ಟೇಟ್ಮೆಂಟ್ಸ್ಗಳು ಕೊಟ್ಟಿಲ್ಲ ಈತ ಹೇಳೋ ಪ್ರಕಾರ. ಆಮೇಲೆ ಈತನ ಎಲ್ಲೋ ಆಡಳಿತ ಮಂಡಳಿಯವರು ಇಂಥವರೇ ದೊಡ್ಡವರೇ ಅಲ್ಲಿ ಸಂಬಂಧಪಟ್ಟವರೇ ಹೇಳಿದ್ದಾರೆ ಅಂತ ಎಲ್ಲೂ ಕೂಡ ಈತ ಕೂಡ ಹೇಳಿಲ್ಲ. ಈಗ ರೀಸೆಂಟ್ ಆಗಿ ಈತ ಬರ್ತಾನೆ, ಸ್ಟೇಟ್ಮೆಂಟ್ ಕೊಡ್ತಾನೆ ಪೊಲೀಸ್ನವರು, ಬೆಳಿಗ್ಗೆ ಬರ್ತಾನೆ. ಇವಾಗ 13 ಗುಂಡಿ ಪಾಯಿಂಟ್ಸ್ ಮಾಡಿಸಿದ್ರು, ಏನೂ ಸಿಕ್ಲಿಲ್ಲ. ಸುಮಾರು 17-18 ಗುಂಡಿ. ಯಾರಾದರೂ ಆಗಲಿ ನಮ್ಮ ಹಿಂದೂ ಧರ್ಮದ ಪ್ರಕಾರ 6 ಅಡಿ 3 ಅಡಿ ತೋಡಿದ್ರೆ ಹೆಚ್ಚು. ಇವನು ಸ್ಟಾರ್ಟಿಂಗಲ್ಲಿ ಹೇಳಿದ್ ನಾನು ಒಬ್ಬನೇ ಎತ್ಕೊಂಡೋಗಿ ಮಾಡ್ತಿದ್ದೆ ಅಂತ. ಆ ಒಬ್ಬ ವ್ಯಕ್ತಿ ಒಂದು ಬಾಡಿನ ಎತ್ಕೊಂಡೋಗಿ 6 ಅಡಿ 3 ಅಡಿ ತೆಗೆದು ಅವನೇನು JCB ತರನ್ನ ಅವನೇ ಪಿಕಾಸಿ ಗುಂಡಿಗೆ ತೊಗೊಂಡೋಗಿ ತೆಗೆದು ಹಾಕಕ್ಕಾಗಲ್ಲ. ಅಂಥದ್ರಲ್ಲಿ ಅವನು ಸ್ಟಾರ್ಟಿಂಗಲ್ಲಿ ಹೇಳ್ದಾಗಲೇ ಸುಳ್ಳು ಹೇಳಿದ್ದಾನೆ, ತಪ್ಪು ಮಾಡಿದ್ದಾನೆ. ಜೊತೆಗೆ ಒಂದು ಎರಡನೇದು ಇನ್ನೂ ಒಂದು ತಪ್ಪು ಮಾಡಿದ್ದಾನೆ. ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಅವನೇನು ಸುಮ್ಮನೆ ಹೋದ್ನ, ಒಂದು ಬುರುಡೆ ಎತ್ಕೊಂಡು ಹೋಗ್ತಾನೆ. ಜಯಂತ್ ಅನ್ನೋರು ಒಂದು ವಿಡಿಯೋ ಎಲ್ಲ ಮಾಡಿ ಎಲ್ಲ ಮಾಡಿ ಒಂದು ಬುರುಡೆ ಎಲ್ಲ ಎತ್ಕೊಂಡು ಹೋಗ್ತಾನೆ. ಪೊಲೀಸ್ನವ್ರು ಏನ್ ಮಾಡ್ಬೇಕಾಗಿತ್ತು, ಅಕಸ್ಮಾತ್ ಆ ಬುರುಡೆ ಎಲ್ಲಿಂದ ತಂದೆ, ಅದೊಂದು ಪ್ರೈವೇಟ್ ಪ್ರಾಪರ್ಟಿಯಿಂದ ತಂದೆಯಾ ಅಥವಾ ಗೌರ್ಮೆಂಟ್ ಜಾಗದಲ್ಲೆಲ್ಲ ಫಾರೆಸ್ಟ್ ಅಲ್ಲಿ ಊತಿದ್ರೆ ಅಲ್ಲಿಂದ ಎತ್ಕೊಂಡ್ಬಂದ್ಯಾ? ಅಕಸ್ಮಾತ್ ಫಾರೆಸ್ಟ್ ಇಂದ ಎತ್ಕೊಂಡ್ಬಂದಿದ್ರೆ ಫಾರೆಸ್ಟ್ ಒಳಗಡೆ ಊತಿದ್ದು ಮೊದಲನೇ ತಪ್ಪು. ಊತಿದ್ನು ಟ್ರೆಸ್ಪಾಸ್ ಮಾಡಿ ಫಾರೆಸ್ಟ್ ರಿಸರ್ವ್ ಫಾರೆಸ್ಟ್ ಇಂದ ಹೋಗಿ ಗುಂಡಿ ತೆಗೆದು ಅಲ್ಲಿನ ಡ್ಯಾಮೇಜಸ್ ಮಾಡಿ ಎತ್ಕೊಂಡು ಬಂದಿರೋದು ಎರಡನೇ ತಪ್ಪು. ಡೆಡ್ ಬಾಡಿ ನಾವು ಪ್ರೊಸೀಜರ್ ಫಾಲೋ ಮಾಡದೆ, ಮ್ಯಾಜಿಸ್ಟ್ರೇಟ್ ಹತ್ರ ಪರ್ಮಿಷನ್ ತಗೊಳ್ದೆ, ಪೊಲೀಸ್ಗೆ ಇಂಟಿಮೇಷನ್ ಮಾಡದೆ, ಪಂಚನಾಮೆ ಮಾಡದೆ, ಪಂಚರ್ಗಳನ್ನ ಕರ್ಕೊಂಡು ಹೋಗದೆ, ವಿಡಿಯೋ ಮಾಡದೆ ಅಲ್ಲಿಂದ ಡೆಡ್ ಬಾಡಿ ತೆಗ್ದಿರೋದು ಮೂರನೇ ತಪ್ಪು. ಇಷ್ಟೆಲ್ಲ ತಪ್ಪುಗಳಿದ್ರೂ ಕೂಡ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಆತನ್ನ ತಗೊಂಡು ಒಂದು ಆತನ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಒಂದಷ್ಟು ಪಾಯಿಂಟ್ಸ್ ಮಾಡ್ತಾರೆ. ಪಾಯಿಂಟ್ಸ್ ಮಾಡಿ ಅವನು ತೆಗ್ದಿರೋದು ಎಷ್ಟು ಗುಂಡಿ, 22 ಅಡಿ, 24 ಅಡಿ, ಅಗ್ಲ ಎಷ್ಟು ಅಡಿ, 12 ಅಡಿ, 10 ಅಡಿ, ಹಿಂಗೆಲ್ಲ ಅಗ್ಲ,
ಅದರಲ್ಲೂ ಪಾಯಿಂಟ್ ನಂಬರ್ 13ರಲ್ಲಂತೂ ಫುಲ್ ಬಗ್ನ
ಫುಲ್ಲು ದೊಡ್ಡ ಬಾವಿನೇ ತೆಗೆದು ಬಿಟ್ಟಿದ್ದಾರೆ. ಇಷ್ಟೆಲ್ಲ ತೆಗಿಯೋದ್ರಿಂದ ಕೊನೆಗೆ ಏನ್ ಸಿಕ್ತು? ಕಲ್ಲು ಅವ್ರಿಗೇನು ಒಂದು ಮೂಳೆನೂ ಸಿಕ್ಲಿಲ್ಲ. ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಆದ್ಮೇಲೆ ಕೂಡ ಇನ್ನೂ ಕೂಡ SIT ಅವರು ಆತನ ಮಾತಿಗೆ ಬೆಲೆ ಕೊಟ್ಟುಕೊಂಡು ಹೋಗ್ತಾ ಇದ್ದಾರಲ್ಲ, ಅದಕ್ಕಿಂತ ಫೂಲಿಶ್ನೆಸ್ಸು ಇನ್ನೊಂದಿಲ್ಲ. ಆಯ್ತಾ? ಒಂದು. ಎರಡನೇದು, ಈಗ ಏನನ್ನೂ ಅಲ್ಲಿ ಸಿಕ್ಕಿಲ್ಲ. ಅಕಸ್ಮಾತ್ ಯಾವುದೋ ಒಂದು ಕುರುಹುಗಳು ಸಿಕ್ಕರೆ, ಒಂದು ಮನೆ ಅಂತ ಕಟ್ಟಕ್ ಹೋದ್ರೆ ಪಾಯ ತೆಗಿತಾ ಇದ್ರೆ ಅಲ್ಲೊಂದು ಮೂಳೆ ಸಿಗ್ತಾ ಇರ್ತೈತೆ. ಹಂಗೆ ಯಾವುದೋ ಏನೋ ಸಿಗತ್ತೆ ಅಂತ ಅಂದ ಮಾತ್ರಕ್ಕೆ ಅದು ಧರ್ಮಸ್ಥಳದವ್ರು ಮಾಡಿಸಿದ್ದಾರೆ ಅಂತ ಅರ್ಥ ಅಲ್ಲ. ಮೇ ಬಿ ಹಳೆ ಕಾಲದಲ್ಲಿ ಅವಾಗೆಲ್ಲ ಸ್ಮಶಾನಗಳಿರ್ತಾರಲ್ಲ, ಅಲ್ಲಿನ ಸಂಪ್ರದಾಯಗಳು ಬೇರೆ ಥರನೇ ಇದೆ. ಅಲ್ಲಿ ಯಾರು ಹೋಗಿ ಅವ್ರ ಸ್ವಂತ ಪಟ್ಟ, ನಾನು ಕೇಳಿದೆ ಅಲ್ಲೆಲ್ಲ ವಿಚಾರಣೆ ಮಾಡಿದಾಗ, ಅಲ್ಲಿ ಪಟ್ಟ ಜಾಗಗಳಲ್ಲಿ ಯಾರು ಉಳಲ್ಲ. ಈಗ ಫಾರೆಸ್ಟ್ ಯಾವ್ದನ್ನ ಜಾಗಗಳಿದ್ರೆ ಅಲ್ಲೇ ಊತು ಬಿಡ್ತಾರೆ, ಅಲ್ಲೇ ಹೋಗಿ ಊತ್ಕೊಂಡ್ ಬರ್ತಾರೆ.
ಗೌರ್ಮೆಂಟ್ ಲ್ಯಾಂಡ್.
ಯಾರು ಕಾಡಲ್ವಾ, ಯಾರು ಕೇಳೋರಿಲ್ಲ. ಆ ಥರ ಒಂಥರ ಅವಾಗಿಂದ ಹಂಗೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಅಲ್ಲೆಲ್ಲ ಹಳ್ಳಿ ಗ್ರಾಮಸ್ಥರುಗಳೆಲ್ಲ. ಇದು ಹಾಗೆ ಆಗಿರಬಹುದು. ಫಸ್ಟ್ ಆಫ್ ಆಲ್ ಇಲ್ಲಿರೋ ತೆಗ್ದಿರೋ ಯಾವ ಜಾಗದಲ್ಲೂ ಕೂಡ ಸಿಕ್ಕಿಲ್ಲ. ಓಕೆ, ಮೂಳೆಯನ್ನು ಹಾರ್ಕೊಂಡು ಹೋಗುತ್ತಾ? ಎಂಥದ್ದಿಲ್ವಲ್ಲ. ಸೊ ಇದೆಲ್ಲ ಮೇಲ್ನೋಟಕ್ಕೆ ನೋಡಿದಾಗಲೇ ಸತ್ಯ ಎಲ್ಲ ಜನಕ್ಕೂ ಅರ್ಥ ಆಗಿದೆ. ಇದು ಒಂದು ದೊಡ್ಡ ಸುಳ್ಳಿನ ಕಂತೆ. ಇದು ಟಾರ್ಗೆಟ್ dharmasthala, dharmasthala ದ ಧರ್ಮಾಧಿಕಾರಿಗಳು. ಹಾಗಾಗಿ ಇದರಲ್ಲಿ ಯಾವುದೇ ಸತ್ಯದ ಹುರುಳಿಲ್ಲ. ಈಗ ಇಷ್ಟೆಲ್ಲ ಡ್ಯಾಮೇಜಸ್ ಮಾಡಿದ್ದಾನೆ, ಸೋರ್ಸಸ್ ಯೂಸ್ ಮಾಡಿದ್ದಾರೆ, ಗೌರ್ಮೆಂಟನ್ನು ಯೂಸ್ ಮಾಡಿದ್ದಾರೆ, ಡ್ಯಾಮೇಜಸ್ ಮಾಡಿದ್ದಾರೆ ಧರ್ಮಸ್ಥಳಕ್ಕೆ, ಆ ಒಂದು ಆಡಳಿತ ಮಂಡಳಿಗೆ ಡ್ಯಾಮೇಜಸ್ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಪೊಲೀಸ್ ಕಸ್ಟಡಿ ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಬೇಕಿತ್ತು. ಪೊಲೀಸ್ನವ್ರು ಅದನ್ನೂ ಮಾಡಲಿಲ್ಲ, SIT ಅವರು. ಆತನ ಬೆಳಿಗ್ಗೆಲ್ಲ ಇನ್ವೆಸ್ಟಿಗೇಷನ್ ಕರ್ಕೊಂಡ್ಬರ್ತಾರೆ, ರಾತ್ರಿ ಹೋಗ್ತಾನೆ, ಇನ್ನೆಲ್ಲೋ ಕೂತ್ಕೊಂಡು ಪಾರ್ಟಿ ಮಾಡ್ಕೊಂಡು ಬೆಳಗ್ಗೆ ಎದ್ದು ಮಾಸ್ಕ್ ಹಾಕೊಂಡ್ಬರ್ತಾನೆ. ಇದು ಮಾಡಿದಂಥ ಇನ್ವೆಸ್ಟಿಗೇಷನ್, ಆ ಮೆಥಡೇ ಸರಿ ಇರಲಿಲ್ಲ. ಓಕೆ, ಈಗ ನಾನು ರೀಸೆಂಟಾಗಿ ನಾನು ನೋಡ್ತಾ ಇದ್ದೆ, ಯಾವುದೋ ಒಂದು 2-3 ದೊಡ್ಡ ದೊಡ್ಡ ನ್ಯಾಷನಲೈಸ್ ಚಾನೆಲ್ಸ್ಗಳಲ್ಲಿ ಆತ ಇಂಟರ್ವ್ಯೂ ಕೊಟ್ಟಿದ್ದಾನೆ. ಪೊಲೀಸ್ನವರು ಫಸ್ಟ್ ಆಫ್ ಆಲ್ ಇನ್ವೆಸ್ಟಿಗೇಷನ್ ನಡಿಬೇಕಾದ್ರೆ ಆತ ಮೀಡಿಯಾಗಳ ಮುಂದೆ ಬಂದು ಸ್ಟೇಟ್ಮೆಂಟ್ ಕೊಟ್ಟಿರೋದೇ ತಪ್ಪು.
ಅದ್ರ ಮೇಲೆ ಕೂಡ SIT ಅವರು ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಬೇಕು.
ಎಸ್, ಇಷ್ಟು ದಿನ SIT ಅವ್ರಿಗೆ ಕೇಳಿದಿದ್ರೆ ಅವ್ರು ಹೇಳ್ತಿದ್ರು ಇನ್ವೆಸ್ಟಿಗೇಷನ್ ಮುಗಿಯೋವರೆಗೂ ವೇಟ್ ಮಾಡಿ ಅಂತ ಹೇಳ್ತಿದ್ರು. ಈಗ ಅವನೇ ಬಂದು ಒಳಗಡೆ ಏನೇನಾಯ್ತು ಅಂತ ಅಷ್ಟು ಹೇಳಾಯ್ತು.
ಹೇಳಾಗಿತ್ತು ಮೀಡಿಯಾ ಮುಂದೆಗಡೆ. ಅದು ಮೊದಲನೇ ತಪ್ಪು. ಹಂಗಾಗಿ ಅವನ ಮೇಲೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಬೇಕು. ಎರಡನೇದು, ಆತ ಹೇಳ್ಬೇಕಾದ್ರೆ ಪಕ್ಕದಲ್ಲಿ ಕೂತ್ಕೊಂಡು ತಾವು ವಾಯ್ಸ್ ಕೇಳಿಸ್ಕೊಬೋದು. ಗಿರೀಶ್ ಮಟ್ಟಣ್ಣನವರು ಹೇಳ್ಕೊಡ್ತಾ ಇದ್ದಾರೆ, ಎಲ್ಲರೂ ಕೂಡ ಕೇಳಿಸ್ಕೊಂತ ಇದ್ದಾರೆ. ಸೊ ಅವ್ರ ಮೇಲೂ ಆಕ್ಷನ್ ತಗೊಳ್ಬೇಕು. ಇನ್ನೊಂದು, ಆತ ಇಷ್ಟೆಲ್ಲ ಒಂದು ಸೋರ್ಸಸ್ನ ಯೂಸ್ ಮಾಡಿ ಇಷ್ಟೆಲ್ಲ ಡ್ಯಾಮೇಜಸ್ ಮಾಡಿ ನಮ್ಮ ಪಬ್ಲಿಕ್ ಟ್ಯಾಕ್ಸ್ ಪೇಡ್ ಮನಿನ ಯೂಸ್ ಮಾಡಿ ಇಷ್ಟೆಲ್ಲ ಡ್ಯಾಮೇಜಸ್ ಮಾಡಿದ, ಅದೊಂದು. ಜೊತೆಗೆ ರಿಸರ್ವ್ ಫಾರೆಸ್ಟ್ಗಳಲ್ಲಿ ಹೋಗಿ ಗುಂಡಿ ತಗ್ಸಿ ಎಲ್ಲ ಮಾಡಿರೋದ್ರಿಂದ ಅದು ಕೂಡ ಒಂದು ಕ್ರಿಮಿನಲ್ ಅಫೆನ್ಸ್. ಜೊತೆಗೆ ನಿಮಗೆ ಗೊತ್ತಿದೆ, ಗುಂಪು ಗುಂಪುಗಳ ಮಧ್ಯೆ ಧಾರ್ಮಿಕ ಭಾವನೆಗಳಿಗೆ ತಂದಿಕ್ಕಿ ತಮಾಷೆ ನೋಡ್ತಾರಲ್ಲ, ಅದು ಕೂಡ ಲೀಗಲಿ ಅಫೆನ್ಸ್. ಸೊ ಈವನ್ ಅದ್ರ ಎಲ್ಲ ಆಧಾರಗಳ ಮೇಲೆ ಆತನ ಮೇಲೆ ಸೀರಿಯಸ್ ಆಗಿ ಕೇಸ್ ಬುಕ್ ಮಾಡಬೇಕು. Not only ಅವನು, ಇವನ ಹಿಂದೆಗಡೆ ಯಾರ್ಯಾರೆಲ್ಲ ಇದ್ದಾರಲ್ಲ ಅವರನ್ನೆಲ್ಲರ ಮೇಲೆ ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಮಾಡಬೇಕು. ಬಹಳ ಇಂಪಾರ್ಟೆಂಟ್ ಆಗಿ ಮಹೇಶ್ ತಿಮರೋಡಿ, girish mattannavar, ಸಮೀರ್, ಆಮೇಲೆ ಇನ್ನೊಬ್ಬ ಯಾರೋ ಈ ವಿಡಿಯೋ ಮಾಡೋದ್ನಲ್ಲ ಒಬ್ಬ ಯೂಟ್ಯೂಬರ್ಸ್, ಒಂದಷ್ಟು ಜನ, ಇವ್ರುಗಳ್ನೆಲ್ಲಾರನ್ನೂ ಕೂಡ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಬೇಕು.
ಯೂಟ್ಯೂಬರ್ಸ್ ಒಂದಷ್ಟು ಜನ.
ಯಾಕಂದ್ರೆ ಇದು ಎಲ್ಲೋ ಒಂದ್ ಕಡೆ ಹಿಂದೂ ಧರ್ಮದ ಹಿಂದೂಗಳ ಒಂದು ಧಾರ್ಮಿಕ ಭಾವನೆಗಳಿಗೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಕೂಡ ಧಕ್ಕೆ ಬಂದಿದೆ. ಸೊ ಹಾಗಾಗಿ ಅವ್ರುಗಳ ಮೇಲೆಲ್ಲ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಬೇಕು ಲೀಗಲ್ ಆಗಿ. ಆಮೇಲೆ ಪೊಲೀಸ್ ವ್ಯವಸ್ಥೆಗೆ ಕೂಡ ಬಾಯಿಗೆ ಬಂದಂಗೆ ಬೈದಿದ್ದಾರೆ. ಸೊ ಪೊಲೀಸ್ನವ್ರಿಗೆ ಹಂಗಾರೆ ಯಾರು ಬೇಕಾದ್ರೂ ಬೈಬೋದು ಅನ್ನೋದಾದ್ರೆ ನಾಳೆ ಇನ್ನೂ ಒಂದ್ 100 ಜನ ಬೈತಾ ಇರ್ತಾರೆ. ಸೊ ಹಂಗಾಗಿ ಇದ್ರ ಮೇಲೆಲ್ಲ ಬಹಳ ಸೀರಿಯಸ್ ಆಗಿ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಪಬ್ಲಿಕ್ ಅಲ್ಲಿ ಇದು public at large wrong message ಹೋಗುತ್ತೆ.
ಎಷ್ಟು ನಾಳೆ ಯಾರು ಹೆಂಗ್ ಬೇಕಾದ್ರೂ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಓಕೆ ಓಕೆ ಸರ್, ಇನ್ನ ಈ ಕೇಸ್ನಲ್ಲಿ ಈಗ ಏನು ನೀವು ಭೀಮಾ ಅಂತ ಹೇಳ್ಬೇಡಿ ಅಂದ್ರೆ ನಾನು ನಿಮ್ಮ ಒತ್ತಾಯದ ಮೇರೆಗೆ ಅವನ್ನ ಭೀಮಾ ಅಂತ ಕರೆಯಲ್ಲ, ಅನಾಮಿಕ ಅಂತ ಕರಿತೀನಿ, ಓಕೆನಾ?
ಬುರುಡೆ ಅಂತ ಕರೀರಿ, ಇನ್ನೂ ಚೆನ್ನಾಗಿರುತ್ತೆ, ಬುರುಡೆ ಆಸಾಮಿ.
ಎಸ್, ನೀವು ಹೇಳುವ ಆ ಬುರುಡೆಯ ಪ್ರಕಾರ ಆತ ಇಲ್ಲಿವರೆಗೂ ಹೇಳಿದ್ದಷ್ಟೂ ಸುಳ್ಳು, ಕಂಪ್ಲೇಂಟ್ ಕೊಟ್ಟಿದ್ದಷ್ಟೂ ಸುಳ್ಳು, ಇಡೀ ಸಿಸ್ಟಮ್ನಲ್ಲಿರುವ ಒಂದಷ್ಟು ಸರ್ಕಾರದ ಒಂದಷ್ಟು ಭಾಗವನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾನೆ ಅನ್ನೋದು ನಾಳೆ ಪ್ರೂವ್ ಆಯ್ತು ಅಂತಂದ್ರೆ,
ಅಲ್ಲ, ಪ್ರೂವ್ ಆಗಿದೆಯಲ್ಲ, ಇನ್ನೇನಾಗ್ಬೇಕು?
ಅಲ್ಲ ಈಗ ಪೊಲೀಸರ ಮೂಲಕ, ಹೌದು ನನ್ನ ಪೊಲೀಸ್ ಒಂದು ರಿಪೋರ್ಟ್ ಕೊಡ್ಬೇಕಲ್ಲ, ಈಗ ಸರ್ಕಾರಕ್ಕೆ ಒಂದು ರಿಪೋರ್ಟ್ ಕೊಡ್ಬೇಕು, ಅದರ ಮೂಲಕ ಆಯ್ತು ಅಂತಂದ್ರೆ ಲೀಗಲಿ ಅವ್ನು ಏನೇನೆಲ್ಲ ಫೇಸ್ ಮಾಡ್ಬೇಕಾಗಿ ಬರ್ಬೋದು.
ಖಂಡಿತ ಅಲ್ವಾ? ಈಗ ಸಿ ಅವ್ನು ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟು ಸರ್ಕಾರದನ್ನ ಎಲ್ಲ ಮಿಸ್ಯೂಸ್ ಮಾಡಿರೋದು, ಅವನು ಬುರ್ಡೆನ್ ಫಸ್ಟ್ ಆಫ್ ಆಲ್ ಸ್ಕೆಲಿಟನ್ ಅಂತ ತಂದಿದ್ದಾನಲ್ಲ, ಅದನ್ನ ಎಲ್ಲಿಂದ ತಂದಿದ್ದಾನೆ? ಒಂದು ಬಾಡಿಗೆ ಡಿಗ್ನಿಟಿ ಇರುತ್ತೆ, ಅದಕ್ಕೊಂದು ರೆಸ್ಪೆಕ್ಟ್ ಮಾಡಬೇಕು, ಅದನ್ನ ತಂದಿರೋದು. ಆಮೇಲೆ ಜೊತೆಗೆ ಅವನು ಫಾರೆಸ್ಟಲ್ಲಿ ಹೋಗಿ ಅವನೇ ಹೋಗಿ ಎತ್ಕೊಂಡ್ಬಂದಿದ್ದಾನಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಟ್ರೆಸ್ ಪಾಸ್ ಕೇಸ್ ಹಾಕ್ಬೇಕು, ಫಾರೆಸ್ಟ್ ಅಂಡರಲ್ಲಿ ಕೇಸಸ್ಗಳನ್ನ ಹಾಕ್ಬೇಕು, IPC ಅಂಡರಲ್ಲಿ ಒಂದಷ್ಟು ಕೇಸಸ್ ಹಾಕ್ಬೇಕು. ಆತನ ಮೇಲೆ ಕ್ರಿಮಿನಲ್ ಕೇಸಸ್ಸು, ಆಮೇಲೆ ಆತನಿಗೆ ಸಪೋರ್ಟ್ ಮಾಡಿದವ್ರ ಮೇಲೆ ಎಲ್ಲರ ಮೇಲೂ ಕೂಡ ಕ್ರಿಮಿನಲ್ ಕೇಸ್ ಹಾಕ್ಬೇಕಾಗತ್ತೆ. ಅವನ್ನ ಕಂಪ್ಲೀಟ್ ಆಗಿ ಇದು ಇನ್ವೆಸ್ಟಿಗೇಷನ್ ಮಾಡಿ ಫ್ಯೂಚರಲ್ಲಿ ಆಗ್ದಂಗೆ ನೋಡ್ಕೊಬೇಕಾಗತ್ತೆ.
ಓಕೆ ಸರ್, ಇನ್ನು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ ಆತನ ಫೇಸ್ ಅನ್ನ ಎಲ್ಲೂ ರಿವೀಲ್ ಮಾಡಬೇಡಿ ಅಂತ ಕೋರ್ಟ್ನಲ್ಲಿ ನ್ಯಾಯಾಧೀಶರೇ ಹೇಳಿದ್ದಾರೆ.
ಈಗ ಆತನೇ ಹೋಗಿದ್ದಾನಲ್ಲ, ಅದೇ ವೈಲೇಟ್ ಮಾಡಿದಾನೆ.
ಬಟ್ ಇವ್ರು ಹೋಗ್ಬಿಟ್ಟು ಈಗ ಆಲ್ರೆಡಿ ಮೀಡಿಯಾ ಮುಂದೆ ಕುತ್ಕೊಂಡಾಯ್ತು. ಇನ್ನು ಮುಂದೆ ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅನ್ನೋದು ಇವನಿಗೆ ಇನ್ವಾಲ್ವ್ ಮಾಡೋದು ಸರಿ ಆಗುತ್ತೆ?
ಅದಕ್ಕೆ ಅದನ್ನ ಕೋರ್ಟ್ ಗಮನಕ್ಕೆ ತರಬೇಕು ಇವರು, ಈತನೇ ಹಿಂಗ್ ಹೋಗಿದ್ದಾನೆ ಅಂತ. ಆಮೇಲೆ ವಿಟ್ನೆಸ್ ಪ್ರೊಟೆಕ್ಷನ್ ಅಲ್ಲ, ಈತ not only witness, ಇವನು ಅಪ್ರೂವರ್ ತರ ಆದಾಗ ಅವನನ್ನು ವಿಟ್ನೆಸ್ ಆಗಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಈತಂದೇ ಇನ್ವಾಲ್ವ್ಮೆಂಟ್ ಇದೆ ಅಂತ ಅವ್ನು ಹೇಳ್ತಿದ್ನಲ್ಲ, ಅಂಡ್ ಅಲ್ಲಿ ಪ್ರೂವ್ ಆಗ್ಲಿಲ್ಲ. ಆದ್ರೆ ಯಾವುದೋ ಒಂದು ಸ್ಕೆಲಿಟನ್ ತಗೊಂಬಂದಲ್ಲ, ಸೊ ಇದು ಪ್ರೂವ್ ಆಗತ್ತಲ್ಲ. ಸೊ ಹಾಗಾಗಿ ಬೇರೆ ಯಾವುದೋ ಆ ಕೇಸಲ್ಲಿ ವಿಟ್ನೆಸ್ ಇರ್ಬೋದು, ಅವನು ಅಲ್ಲಿ ಬಾಡೀಸ್ ಇದೆ ಅನ್ನೋದ್ರಲ್ಲಿ ವಿಟ್ನೆಸ್ ಅಂತ ಹೇಳ್ಕೊಳ್ಳೋಣ, ಆಯ್ತು, ಓಕೆ. ಬಟ್ ಈ ಸ್ಕೆಲಿಟನ್ ಎಲ್ಲಿ ತಂದ, ಅದು ಅಫೆನ್ಸ್ ಅಲ್ಲ. ಫಾರೆಸ್ಟ್ ಒಳಗಡೆ ಹೋಗಿದ್ದು ಅಫೆನ್ಸ್ ಅಲ್ಲ. ಜೊತೆಗೆ ಒಂದು ಧರ್ಮಗಳ ಮಧ್ಯೆ ತಂದಿಕ್ತಾ ಇದ್ದಿದ್ದು ಅಫೆನ್ಸ್ ಅಲ್ಲ. ಗುಂಪು ಗುಂಪುಗಳ ಮಧ್ಯೆ ಗಲಾಟೆ ಆಗಂಗ್ ಮಾಡಿದ್ದು ಅಫೆನ್ಸ್ ಅಲ್ವಾ? ಸೊ ಜೊತೆಗೆ ಇಷ್ಟೆಲ್ಲ ಮಾಡಿ ಅವತ್ತು ಯೂಟ್ಯೂಬರ್ಸ್ಗಳೆಲ್ಲ ಅವತ್ತೆಲ್ಲ ಗಲಾಟೆ ಆಗಂಗ್ ಮಾಡಿ ಜನಗಳಲ್ಲಿ ಧಾರ್ಮಿಕ ಭಾವನೆಗಳು ಕೆದರುವಂಗ್ ಮಾಡಿ ಅಲ್ಲಿ ಒಂದಷ್ಟು ಜನ ಆಟೋ ಡ್ರೈವರ್ಗಳು, ಇನ್ನೊಂದಷ್ಟು ಜನ dharmasthala ಕ್ಕೆ ಸಂಬಂಧಪಟ್ಟ ಗ್ರಾಮಸ್ಥರುಗಳ ಮೇಲೆ ಕ್ರಿಮಿನಲ್ ಕೇಸ್ ಆಯ್ತು. ಆ ಕೇಸ್ ಆಗ ಕಾರಣ ಈತನ್ನು ಕೂಡ ಅಕ್ಯೂಸ್ ಮಾಡಬೇಕು. ಸೊ ಈ ಥರದ್ದೆಲ್ಲ ಆಗಿರೋದ್ರಿಂದ ಅದ್ರ ಮೇಲೆ ಬಹಳ ಸೀರಿಯಸ್ ಆಗಿ ಆಕ್ಷನ್ ತಗೋ.
ಓಕೆ ಸರ್, ನನಗೆ ಇನ್ನೊಂದು ಡೌಟ್ ಇದೆ. ನಾನು ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಆತನ ಫೇಸ್ನ ತೋರಿಸ್ತಾ ಇಲ್ಲ, ಮುಖಕ್ಕೆ ಮಾಸ್ಕ್ ಹಾಕೊಂಡು ಡೈಲಿ ಬರ್ತಾನೆ, ಅವನ ಮುಖನ ಇವತ್ತರೆಗೂ ಯಾರು ಕೂಡ ನೋಡಿಲ್ಲ. ಬೇರೆ ಯಾರೋ ನೋಡಿರ್ಬೋದೇನೋ, ಬಟ್ ನಾವುಗಳಂತೂ ನೋಡಿಲ್ಲ ಆತನ ಮುಖನ. ನನಗಿರೋ ಡೌಟ್ ಏನಂದ್ರೆ, ಈಗ ನಾಳೆ ಅವ್ನ ಫೇಸ್ ತೋರಿಸ್ತಾ ಅಂತ ಅನ್ಕೊಳ್ಳಿ, ಅದಕ್ಕೊಂದು ಸರ್ಟಿಫಿಕೇಟ್ ತಗೊಬಂದ್ಬಿಡ್ತಾರೆ ಅಂತ ಅನ್ಕೊಳ್ಳಿ, ಇದ ಹುಚ್ಚ, ಈತನ ಮೆಂಟಲ್ ಸ್ಟೇಟಸ್ ಸರಿ ಇಲ್ಲ ಅಂತ, ಆಗ ಏನಾಗ್ಬೋದು ಸರ್ ಈ ಕೇಸು?
ಅಲ್ಲ ಹಂಗಾರೆ ಇವ್ರುಗಳು ಅದೆಲ್ಲ ವೆರಿಫಿಕೇಶನ್ ಮಾಡ್ದೇನೆ ಇನ್ವೆಸ್ಟಿಗೇಷನ್ ಮಾಡಿದವರೆಲ್ಲ ಹುಚ್ಚರ? ನಾವು ಯಾವಾಗ ಅವನ್ನ ಹುಚ್ಚ ಅನ್ಬಾರ್ದು, ಇವ್ರುಗಳ್ನ ಹುಚ್ಚ ಅನ್ಬೇಕಷ್ಟೆ.
SIT team police
ಇವ್ರನ್ನ ಹುಚ್ಚರು ಅನ್ಬೇಕಾಗ್ತದೆ ಅಲ್ಲ. ಆ ಥರ ತಂದ್ರೆ ಅವ್ನ ಮೈಂಡ್ ಸೆಟ್ ಸರಿ ಇರ್ಲಿಲ್ಲ ಅಂತ ಸರ್ಟಿಫಿಕೇಟ್ ತಂದ್ರೆ ಅವ್ನ ಮೈಂಡ್ ಸೆಟ್ ಅಲ್ಲ, ಅವ್ನ ಮಾತನ್ನು ಕೇಳ್ಕೊಂಡು ನೀವು ಇಷ್ಟೊಂದೆಲ್ಲ ತೊಂದರೆ ಕೊಟ್ರಲ್ಲ, ನಿಮ್ಮ ಮೈಂಡ್ ಸೆಟ್ಗಳು ಸರಿ ಇಲ್ಲ ಅಂತ ಹೇಳ್ಬೇಕಾಗ್ತದೆ.
ಮುಂದಿನ ದಿನಗಳಲ್ಲಿ ಈ ಕೇಸ್
ಅದೆಲ್ಲ ನೀವೇ ಮಾಸ್ಕ್ ಹಾಕೊಂಡ್ರು ನಮಗೆ ಮಾಸ್ಕ್ ತೋರಿಸ್ತಾ ಇರ್ಬೋದು ನಮ್ಮ ಫೇಸು, ಬಟ್ SIT ಅವ್ರಿಗೆ ತೋರಿಸಿರ್ತಾನೆ, ಅವ್ರಿಗೆ ಗೊತ್ತಿರುತ್ತಲ್ಲ. ಇಲ್ಲ ಅದೆಲ್ಲ ಪೂರ್ವಾಪರ ವಿಚಾರಣೆ ಮಾಡ್ದೇನೆ ಹೋದ್ರ ಈಗ ಅವ್ನು ಬಂದು ಹೇಳ್ತಾನೆ, ಮೊನ್ನೆ ಯಾವುದೋ ಚಾನಲಲ್ಲಿ ಹೇಳ್ತಾ ಇದ್ದ, ಯಾರ್ಯಾರೆಲ್ಲ ಬಾಡಿಗಳನ್ನ ಎತ್ಕೊಂಡು ಹೋದ್ವಿ ಅಂತ ಒಂದಷ್ಟು ಹೆಸರು ಹೇಳ್ತಾ ಇದ್ದ. ಇದನ್ನ SIT ಅವ್ರಿಗೆ ಮೊದಲೇ ಹೇಳಿರ್ತಾನಲ್ಲ, ಇದನ್ನ 164 ಸ್ಟೇಟ್ಮೆಂಟಲ್ಲಿ ಹೇಳಿರ್ತಾನಲ್ಲ, ಯಾಕೆ ಅದ್ರ ಮೇಲೆ ಯಾಕೆ ಇನ್ನೂ ವಿಚಾರಣೆ ಮಾಡಿರ್ಲಿಲ್ಲ? ಫಸ್ಟ್ ಅದನ್ನ ವಿಚಾರಣೆ ಮಾಡಿ ಗುಂಡಿ ತೆಗಿಬೇಕಿತ್ತು, ಯಾಕೆ ಅದನ್ನ ಮಾಡಲಿಲ್ಲ? ಈಗ ಹೊಸ ವರ್ಷನ್ನು ಇಂತಿಂತೋರು ಇಂತಿಂತೋರು ಅಂತ ಹೊಸ್ದಾಗಿ ತಂದಿದ್ದಾನೆ. ನೆಕ್ಸ್ಟ್ ಹೇಳ್ತಾನೆ ಯಾವುದೋ ಒಂದೆರಡು MLA ಹೆಸರು, ಇಂಥವ್ರ ಮನೆ, ಆಮೇಲೆ ಪಕ್ಕದಲ್ಲಿ ಇನ್ನೆಲ್ಲ ಒಂದು ಕಿಲೋಮೀಟರ್ 2 ಕಿಲೋಮೀಟರ್ ಒಂದು ಚರ್ಚ್ ಇರುತ್ತೆ ಅಥವಾ ಒಂದು ಮಸ್ಜಿದ್ ಇರುತ್ತೆ, ಅದ್ರ ಮಧ್ಯದಲ್ಲಿ ಕೂಡ ನಾನು ಬಾಡಿ ಊತಿದ್ದೀವಿ ಅವಾಗ ಅಲ್ಲೇ ಇದೆ ಅಂತ. ಅಲ್ಲೋಗಿ ಇವರಿಗೆ ಗುಂಡಿ ತಗ್ಸಕ್ಕೆ ತಾಕತ್ತಿದೆಯಾ? ಇವತ್ತು ಬಾಹುಬಲಿ ಬೆಟ್ಟಕ್ಕೆ ಹೋದ್ರು, ಮಹೇಶ್ ತಿಮರೋಡಿ ಲಾಂಗ್ ಬ್ಯಾಕೆ ಒಂದ್ಸಲ ಹೇಳಿದ್ದ, ನಾನು JCBನ ದ್ವಾರ ಬಾಗ್ಲಲ್ಲಿ ನುಗ್ಗಿಸ್ತೀನಿ ಅನ್ನೋ ಥರ ಹೇಳಿದ್ದ. ಇವತ್ತು ಅವನು ಮಾತನ್ನ ನಂಗೆ ಇವತ್ತು ಪೊಲೀಸ್ ವ್ಯವಸ್ಥೆನ ಯೂಸ್ ಮಾಡಿಕೊಂಡು JCB ನುಗ್ಗಿಸಿ ಬಾಹುಬಲಿ ಬೆಟ್ಟಕ್ಕೆ JCB ತಗೊಂಡು ಗುಂಡಿ ತಗ್ಸಿದ್ರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಸೊ ಎಲ್ಲೋ ಒಂದ್ ಕಡೆ ಅವನಿಗೆ ಹೀಲ್ಡ್ ಆದ್ರು ಅಂತ ಅನ್ಸಲ್ವಾ? ಎಲ್ಲೋ ಒಂದ್ ಕಡೆ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಜನಗಳಿಗೆ ಮನಸ್ಸಿಗೆ ನೋವಾಯ್ತು ಅಂತ ಅನ್ನಿಸ್ತಾ ಇಲ್ವಾ? ಸೊ ಹಾಗಾಗಿ ಕಾನೂನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಅದು ಕೂಡ ಅಪರಾಧ ಇದೆ.
ಸರ್, ನಿಮ್ಮ ಸರ್ವಿಸ್ನಲ್ಲಿ ಈ ತರಹದ ಯಾವ್ದಾದ್ರು ಒಂದು ಕೇಸ್?
ಅಯ್ಯೋ, ನನ್ನ ಸರ್ವಿಸ್ ಅಲ್ಲ, ಇಡೀ ಕರ್ನಾಟಕದಲ್ಲಿ ಇಂಥದ್ದು ಯಾವುದೂ ಆಗಿಲ್ಲ. ಇದು ಫಸ್ಟ್ ಟೈಮ್ ಅಲ್ವಾ? ಇಲ್ಲಿ ಯಾವ್ದಾಗಿದೆ? ಯಾವುದೂ ಆಗಿಲ್ಲ. ಅದು ಈ ತರ ಧಾರ್ಮಿಕ ಭಾವನೆಗಳಿಗೆ ಅದು dharmasthala ದಲ್ಲಿ ಆಗಿದ್ದಂಥ ಇದು ರಿಯಲಿ ಅದು ನಾವು ಯಾವತ್ತೂ ಕೂಡ ಕ್ಷಮಿಸಲಾರದ ಒಂದು ಒಬ್ಬ ಹಿಂದೂ ಆಗಿ, ಒಬ್ಬ ವಕೀಲನಾಗಿ, ಅಲ್ಲಿನ ಭಕ್ತನಾಗಿ ಬಹಳ ಖಂಡಿತ ಇದು ಖಂಡನೀಯ.